ಜೊತೆಗೆ ಹೊಸಟ್ಟಿ ದೇವಾಂಗ ಸಮಾಜದ ದೈವದ ಜೊತೆಗೆ ಕಿತ್ತೂರು ದೇವಾಂಗ ಸಮಾಜದ ದೈವದ ಜೊತೆಗೆ ಅವಿನಾಭಾವ ಸಂಬಂಧಗಳು ಇದ್ದದ್ದು ಅಲ್ಲದೆ, ಶ್ರೀಮಠದ ಪ್ರಮುಖರಾದ ಕಂಪಲಿ ಮಠದ ತ್ರಿಪುರಾನಂದ ಸ್ವಾಮಿಗಳು ಮತ್ತು ಪೀತಾಂಬರ ಸ್ವಾಮಿಗಳು ಧರ್ಮ ಪ್ರಚಾರಕ್ಕೆ ಸಹಿತ ಸಂಚಾರಕ್ಕೆ ಕೈಗೊಂಡಾಗ, ಕಿತ್ತೂರು ಭಾಗಕ್ಕೆ ಬಂದಾಗ ಸೋಮವಾರಪೇಟೆಯಲ್ಲಿರುವ ಜೋಜಪ್ಪ ಭಗವಂತಪ್ಪ ಬಸಕರಿಯವರ ಮನೆಯಲ್ಲಿ ಉಳಿದುಕೊಂಡು ಅನೇಕ ದಿನಗಳವರೆಗೆ ದೇವಾಂಗ ಪುರಾಣ ಬೀದಿ ಪಾರಾಯಣ ಮಾಡುತ್ತಿದ್ದರು. ಅದರಂತೆ ಬೆಳಗಾವಿಗೆ ಬಂದಾಗ ಹೊಸಟ್ಟಿಯ ಉಪ್ಪಾರ ಬೀದಿ ಗಂಗಪ್ಪ ಹನುಮಪ್ಪ ಶೃಂಗಾರಿ ಅವರ ಮನೆಯಲ್ಲಿ ವಾಸ್ತವ್ಯ ಮಾಡುತ್ತಿದ್ದರು. ಅವರು ಇಲ್ಲಿ ಬಂದಾಗ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಂಚಾರ ಮಾಡಿ ಹಾಗೂ ಮುಂಬೈ ಇಲಾಖೆಯ ಕರವೀರ್ ಪ್ರಾಂತ್ ಮತ್ತು ಕರಾಡ್ ಪ್ರಾಂತ್, ಅಂದರೆ ಕರವೀರ್ ಪ್ರಾಂತ್ ಅಂದರೆ ಕೊಲ್ಲಾಪುರ ಜಿಲ್ಲೆ ಭಾಗ ಮತ್ತು ಕರಾಡ್ ಪ್ರಾಂತ ಅಂದರೆ ಕರಾಡ್ ಮತ್ತು ಸಾತಾರ ಸಾಂಗ್ಲಿ ಭಾಗ. ಈ ಇದರಿಂದಾಗಿ ಹೊಸಟ್ಟಿ ದೈವಕ್ಕೂ ಹಂಪಿಯ ಕಂಪಲಿ ಮಠಕ್ಕೂ ಒಳ್ಳೆಯ ಭಾವನಾತ್ಮಕ ಬಾಂಧವ್ಯ ಒಡನಾಟ ಇರುವುದು ಕಂಡುಬರುತ್ತದೆ. ಈ ಒಂದು ಪ್ರೇರಣೆಯಿಂದ ಗಂಗಪ್ಪ ಹರಳಪ್ಪ ಶೃಂಗಾರಿ, ಸಂಗಡಿಗರಾದ ನರಸಪ್ಪ ಸಂಗಪ್ಪ ಕಾಂಬಳೆ, ಭೀಮರಾಯ ಯಲ್ಲಪ್ಪ ಭಂಡಾರಿ ಇವರುಗಳು ಹೊಸಟ್ಟಿ ದೈವಕ್ಕೆ, ಕುಲದೇವತೆ ಬನಶಂಕರಿ ದೇವಸ್ಥಾನಕ್ಕೆ 1919ರಲ್ಲಿ ಜಾಗೆಯನ್ನು ಖರೀದಿ ಮಾಡಿದರು. ದೇವಸ್ಥಾನದ ನಿರ್ಮಾಣ ಕಾರ್ಯವನ್ನು ಮುಂದಿನ ತಲೆಮಾರಿನ ಹಿರಿಯರು ಪೂರೈಸಿ 1922ರಲ್ಲಿ ಬನಶಂಕರಿ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರು. ಆ ನಿಮಿತ್ತವಾಗಿ ಕಳೆದ ವರ್ಷ ಶತಮಾನೋತ್ಸವ ಆರಂಭವಾಗಿ ಈಗ 102 ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದೇವೆ. ಅದು ಕೂಡ ಹಂಪಿ ಗಾಯತ್ರಿ ಪೀಠದ ಜಗದ್ಗುರು ಸಿಂಹಾಸನ ಅಧಿಪತಿ ಶ್ರೀ ದಯಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ 125 ವರ್ಷದ ನಂತರ ಹಂಪಿ ಕಂಪ್ಲಿ ಮಠದ ನಮ್ಮ ಹೊಸಟ್ಟಿ ದೈವದ ಸಂಬಂಧ ಬಾಂಧವರ ಮುಂದುವರಿಸಿಕೊಂಡು ಬಂದಿದ್ದು ಒಂದು ದೈವ ಸಂಕಲ್ಪ. ಈ ರೀತಿಯಾಗಿ 1925ರವರೆಗೆ ಕಂಪ್ಲಿ ಮಠದ ಸ್ವಾಮಿಗಳ ಒಂದು ಸಹಕಾರದಿಂದ ಯಾವತ್ತೂ ಹೊಸಟ್ಟಿ ದೇವಾಂಗ ಸಮಾಜದ ದೈವದ ಜೊತೆಗೆ ನಿರಂತರವಾಗಿ ಇತ್ತು ಅಂತಕ್ಕಂಥದ್ದು ನಾವು ನಿಜವಾಗಿಯೂ ಒಂದು ಹೆಮ್ಮೆಯಿಂದ ಎನಿಸಿಕೊಳ್ಳತಕ್ಕದ್ದು. ಇವತ್ತು ಗುರುಗಳು ಇದ್ದಿದ್ರೆ ಚೆನ್ನಾಗಿ ಆಗ್ತಿತ್ತು. ಯಾಕಂದ್ರೆ ಅವ್ರ ಜೊತೆ ನಾನು ಮಾತಾಡಿದೆ, ಇಲ್ಲ ಇದು ಅಷ್ಟೇ, ಇದು ಬರೀ ಹೊಸಟ್ಟಿ ಬೆಳಗಾವಿ ಅಷ್ಟೇ ಸಮಾಜ ಅಲ್ಲ, ಇವತ್ತು ನನಗೆ ಖಾತ್ರಿಯಾಗಿದೆ ಇದು ನನಗೆ ಸಂಬಂಧಪಟ್ಟಂತಹ ದೈವದ ಸಮಾಜ ಅಂತಕ್ಕಂಥ ಮಾತನ್ನು ಇವತ್ತು ನಮಗೆ ಬೆಳಗ್ಗೆ ನಮಗೆ ಕೂಡ ಮಾತಾಡಿದರು. ಯಾಕಂದ್ರೆ ಆಗ ಏನೊಂದು ಜಾಗ ತಗೊಂಡು ದೇವಿ ಪ್ರತಿಷ್ಠಾಪನೆ ಮಾಡಿದ್ರು ನಮ್ಮ ಕಡೆ, ಅದು ಬರೀ ಹೆಸರುಗಳು ಮಾತ್ರ ಸಿಕ್ಕು, ಅದು ಒಂದು ಬೆಳ್ಳಿ ಮುಚೂಡಿ ಮೇಲೆ. ಆದರೆ ಹೆಚ್ಚಿನ ಪ್ರಕಟಿತ ದಾಖಲೆಗಳು ನಮ್ಮ ಹತ್ರ ಸಿಗಲಿಲ್ಲ. ಅವಾಗ ಕಾರ್ಯಕ್ರಮ ಹೆಂಗೆ ಮಾಡಿದ್ರು, ಉದ್ಘಾಟನೆ ಯಾರು ಕಡೆದು ಮಾಡ್ತಿದ್ರು, ಅವಾಗ ಆಮಂತ್ರಣ ಕಾರ್ಡ್ ತಂದಿದ್ರು ಇಲ್ಲೋ, ಅವಾಗ ಯಾರ್ಯಾರು ಅತಿಥಿಗಳು ಹೇಗೆ ಬಂದಿದ್ರು ನಮ್ಗೆ ಗೊತ್ತಿಲ್ಲ. ಅದು ಒಂದು ದಾಖಲೆ ಪ್ರಕಾರ, ನಮ್ಮ ಮಠದ ದಾಖಲೆ ಪ್ರಕಾರ ನೋಡಿದರೆ ಕಂಪನಿ ಮಠದ ಪೀತಾಂಬರ ಸ್ವಾಮಿಗಳು, ಆಮೇಲೆ ತ್ರಿಪುರಾಂತಕ ಸ್ವಾಮಿಗಳು ಯಾವತ್ತೂ ಜೊತೆಯಲ್ಲಿ ಇವ್ರ ಜೊತೆಗೆ ಪ್ರವಾಸ ಮಾಡುತ್ತಿದ್ದರಿಂದ ಅವರ ಒಂದು ಆಶೀರ್ವಾದದಿಂದ ಅವಾಗ ದೇವಸ್ಥಾನ ಸ್ಥಾಪನೆ ಆಗಿರುವ ಸಾಧ್ಯತೆ ಇದೆ. ಅದರ ಬಗ್ಗೆ ಗುರುಗಳು ಅಂತಿದ್ದಾರೆ. ಆನೆಗುಂದಿ ಹೆಸರು ಪ್ರಕಟಿಸಿದ ದಾಖಲೆ ಕಾಗದ ಪತ್ರಗಳಿದೆ. ನಮಗೊಂದಷ್ಟು ಅರ್ಧಕ್ಕರ್ಧ ಕೊಟ್ಟಿದ್ದಾರೆ. ಅದರಲ್ಲಿ ಮಾತ್ರ ಅವು ಎರಡು ಹೆಸರುಗಳು ಕಂಡು ಬರ್ತವೆ. ಒಂದು ಯಲ್ಲಪ್ಪ ಕಟ್ಟಿಗೆದು ಹೆಸರು ಬೇರೆ ಹೆಸರು, ಆಮೇಲೆ ಕಿತ್ತೂರು ಅಂತ ಬರುವಂಥ ದಾಖಲೆಗಳಿದೆ. ಹಾಗೆ ಇನ್ನೂ ಸ್ವಲ್ಪ ನಾವು ಹುಡುಕಿ ನೋಡಿದಾಗ ಈ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ 1924ರಲ್ಲಿ ಕೆಲವು ಅಮೂಲ್ಯ ಕಾಗದ ಪತ್ರಗಳು ಅಥವಾ ಏನೇ ಕಾಗದಗಳು ಅಥವಾ ಯಾವುದೇ ಕೈಪತ್ರಗಳು ಸಿಗ್ಬೋದು. ಅದನ್ನು ಭವಿಷ್ಯ ಕಾಲದಲ್ಲಿ ಹುಡುಕಾಟ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಕಳೆದ ವರ್ಷ ನಾವು ಕಾರ್ಯಕ್ರಮ ಮಾಡಿದ್ವಿ, ಅದನ್ನು ಯಾವ ರೀತಿಯಾಗಿ ನಾವು ಮುಂದುವರಿಸ್ಕೊಂಡು ಬಂದ್ವಿ ಅಂತಕ್ಕಂಥ ಒಂದು ವರ್ಷದ ಅವಲೋಕನವನ್ನು ನಾವು ನೋಡ್ತೇವೆ. ದಿನಾಂಕ 18/5/24ರಂದು ಪರಮ ಪೂಜ್ಯ ಜಗದ್ಗುರು ದಯಾನಂದಪುರಿ ಮಹಾಸ್ವಾಮಿಗಳ ಮಾರ್ಗದರ್ಶನ ಮತ್ತು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ತಮಿಳುನಾಡು ಸೇಲಂನಿಂದ ಆಗಮಿಸಿದ ಶ್ರೀ ಆರ್ ಮಲ್ಲೇಶ್ವರ ಶಾಸ್ತ್ರಿಗಳವರಿಂದ ನವಚಂಡಿ ಹೋಮ, ಇತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಸಂಜೆಯ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಆ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೋತ್ರಿಯ ಬ್ರಹ್ಮ ಬಾಲಕ್ಷ ಶಿವಯೋಗೀಶ್ವರ ಶ್ರೀಮಠ ಬಾಗಲಗುಂದಿ ಹಾಗೂ ಸದ್ಗುರು ನಾಗೇಂದ್ರ ಮಹಾಸ್ವಾಮಿಗಳು ಕಡೆಕೋಡ, ಸದ್ಗುರು ಸಿದ್ದೇಶಾನಂದ ಮಹಾರಾಜರು ದತ್ತವಾಡ, ಸಿದ್ಧಾರೂಢ ಸ್ವಾಮಿಗಳು ಹಿಪ್ಪರಗಿ, ಶಿವಾನಂದ ಭಾರತಿ ಸ್ವಾಮಿಗಳು ಭುವನಗಿರಿ, ಇವರ ಗುರುಗಳಿಂದ ಕೈವಲ್ಯ ಶಾಸ್ತ್ರದ ಧಾರ್ಮಿಕ ಚಿಂತನೆ ನಡೆಯಿತು. 1924ರಂದು ನವಚಂಡಿ ಕಲಶ ಸ್ಥಾಪನೆ ಮಾಡಿರುವುದರಲ್ಲಿ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತದಲ್ಲಿ ಶಾಸ್ತ್ರ ನಿಯಮ ರೂಪದಲ್ಲಿ ಶ್ರೀಗಳೇ ಸ್ವತಃ ಗರ್ಭಗುಡಿಯ ಒಳಗಲ್ಲಿ ನಿಂತು ನೆರವೇರಿಸಿದರು. ಕುಂಭಾಭಿಷೇಕಕ್ಕೆ ಬೇಕಾದ ತೀರ್ಥಗಳನ್ನು ಪವಿತ್ರ ನದಿಗಳಾದ ಮಲಪ್ರಭಾ, ಘಟಪ್ರಭಾ, ಕೃಷ್ಣ, ಕಾವೇರಿ, ಭದ್ರಾ, ಕಾಳಿ, ಶರಾವತಿ, ತುಂಗಭದ್ರಾ, ಮಾರ್ಕಂಡೇಯ, ಹಿಂದೂ ಮಹಾಸಾಗರ, ರಾಮೇಶ್ವರದಿಂದ ಅರಬ್ಬಿ ಸಮುದ್ರ ಗೋಕರ್ಣದಿಂದ ತರಿಸಲಾಗಿತ್ತು. ಈ ಎಲ್ಲ ಪವಿತ್ರ ತೀರ್ಥ ಕುಂಭಗಳನ್ನು ಭಕ್ತ ಮಹಿಳೆಯರಿಂದ ಸಾಲು ಸಾಲಾಗಿ ನಿಂತು ಕುಲದೇವತೆ ಜಗನ್ಮಾತೆ ಬನಶಂಕರಿ ದೇವಿಯ ಮುಂದೆ ಮಹಾಕುಂಭಾಭಿಷೇಕ ಆಗುವುದನ್ನು ಕಳೆದ ವರ್ಷ ಸಹಸ್ರಾರು ಜನರು ನೋಡಿ ದರ್ಶನಕ್ಕೆ ಬಂದು ಧನ್ಯತೆಯ ಅನುಭವ ಸಾಧಿಸಿದರು. ಕುಂಭಾಭಿಷೇಕ ನಂತರ ಇತರ ಧಾರ್ಮಿಕ ಅಭಿಷೇಕಗಳು, ಸರ್ವಾಲಂಕೃತ ವಸ್ತ್ರಾಭರಣ ಮೊದಲಾದ ವಿಧಾನಗಳು, ವಿಶೇಷ ಪೂಜೆ, ಮಹಾಮಂಗಳಾರತಿ, ಕುಲದೇವತೆ ಜಯಘೋಷಗಳೊಂದಿಗೆ ಸಂಪನ್ನವಾಯಿತು. ಇದರ ನಂತರ ಕಳಸ ಪ್ರತಿಷ್ಠಾಪನೆ. ಗರ್ಭಗುಡಿಯಲ್ಲಿ ಕಳಸ ಇರಲಿಲ್ಲ. ಶತಮಾನದ ನಂತರ ಈ ಅವಕಾಶ ಕೂಡಿ ಬಂತು. ಕೌಲ್ಗೆರೆಯ ಶಿವಾನಂದ ಮಠದ ಶಿವಾನಂದ ಸರಸ್ವತಿ ಸ್ವಾಮಿಗಳ ಅನುಗ್ರಹದಿಂದ ಪ್ರತಿಷ್ಠಾಪಿಸಲಾಯಿತು. ಇತ್ತೀಚಿನ ದಶಕಗಳಲ್ಲಿ ನಿರ್ಮಿಸಿದ ರಾಜಗೋಪುರಕ್ಕೂ ಪಂಚಕಳಸಗಳನ್ನು ಪ್ರತಿಷ್ಠಾಪನೆ ಶ್ರೀಗಳು ನೆರವೇರಿಸಿದರು. ಅನಂತರ ಮಧ್ಯಾಹ್ನ ಮಹಾಪ್ರಸಾದದೊಂದಿಗೆ ದೀಪಾರಾಧನೆ, ಮಹಾಮಂಗಳಾರತಿ ಶ್ರೀಗಳ ಆಶೀರ್ವಚನ. ನಗರದಲ್ಲಿ ಪ್ರಥಮ ಬಾರಿಗೆ ದೇವಸ್ಥಾನದ ಶತಮಾನೋತ್ಸವದ ಸಂಭ್ರಮ ಅಪಾರ ಜನಮನ್ನಣೆಗೆ ಪಾತ್ರವಾಯಿತು. ಅದರ ಜೊತೆಗೆ ಈ ಭಾಗದ ಸಾರ್ವಜನಿಕರಲ್ಲಿ ಭಕ್ತಿಭಾವ ಮತ್ತು ಧಾರ್ಮಿಕ ಚಿಂತನೆಗೆ ನಾಂದಿಯಾಯಿತು. ಜೂನ್ ತಿಂಗಳಲ್ಲಿ ಅದರ ಮುಂದುವರಿದ ಭಾಗವಾಗಿ ದಾಸಬಾಗ್ ಉಪ್ಪಾರ ಬೀದಿಯ ಎಲ್ಲ ಕುಟುಂಬಸ್ಥರು ಮುತ್ತೈದೆಯರೊಂದಿಗೆ ಶ್ರೀ ಬನಶಂಕರಿ ದೇವಿಯ ಉಡಿ ತುಂಬುವ ಕಾರ್ಯ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸುಮಾರು 500 ಜನರು ಪಾಲ್ಗೊಂಡು ದೇವಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಜುಲೈ ತಿಂಗಳಲ್ಲಿ 30/6/24ರಂದು ಟ್ರಸ್ಟ್ ಕಮಿಟಿಯ ಜೊತೆಗೆ ದೇವಾಂಗ ಯುವ ಸಾಹಿತ್ಯ ಸಂಘ ಮತ್ತು ಗಾಯತ್ರಿ ಸೇವಾ ಸಮಿತಿ ಸಹಯೋಗದೊಂದಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆಯಿತು. ಹೆಚ್ಚು ಅಂಕಗಳನ್ನು ಪಡೆದ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗೌರವ ಪುರಸ್ಕಾರ ಸಲ್ಲಿಸಲಾಯಿತು. ಈ ಧಾರ್ಮಿಕ ಆಚರಣೆಗಳಲ್ಲಿ ಈ ಭಾಗದ ಕುಲ ಬಾಂಧವರಿಗೆ ಕುಲದೇವತೆ ಬನಶಂಕರಿ ದೇವಿ ಅಮ್ಮನವರ ಶ್ರೀ ಶಂಕರಿ ಪೂಜೆಯನ್ನು ಉಪ್ಪಾರ ಬೀದಿ ಬಳಗದವರಿಂದ ಸಂಭ್ರಮದಿಂದ ಮಾಡಲಾಯಿತು. ಆಗ ಅಮ್ಮನಿಗೆ ಪ್ರಿಯವಾದ ನೈವೇದ್ಯ ತರಲು 13 ಮತ್ತು ಕಟ್ಟಿನ ಸಾರು ಪ್ರಸಾದ ರೂಪದಲ್ಲಿ ಹಂಚಲಾಯಿತು. ಗದಗಿನ ಅಶುಕವಿ, ಬರಹಗಾರ ಮತ್ತು ಪ್ರವಚನಕಾರ ಶ್ರೀ ರಾಮಣ್ಣ ಬ್ಯಾಟಿಯವರು ಶ್ರೀ ಸತ್ಯನಾರಾಯಣ ಪೂಜೆ ವಿಧಾನದಂತೆ ಬನಶಂಕರಿ ದೇವಿ ಮಹಾತ್ಮೆ ಚರಿತ್ರೆ ಕಥಾಸಾರದಿಂದ ಪ್ರಸ್ತುತಪಡಿಸಿದರು. ಅದನ್ನು ಮೊದಲ ಬಾರಿಗೆ ಶತಮಾನೋತ್ಸವ ಸಂದರ್ಭದಲ್ಲಿ ಆರಂಭಿಸಲಾಯಿತು. ಸಮಾಜದಲ್ಲಿ ಅದು ಮೆಚ್ಚುಗೆ ಪಡೆಯಿತು. ಇದುವರೆಗೆ ಸುಮಾರು 100 ಕುಟುಂಬಗಳು ಶ್ರೀ ಶಂಕರಿ ಪೂಜೆಯನ್ನು ತಮ್ಮ ಮನೆಯಲ್ಲಿ ಮಾಡಿ ಸಂತುಷ್ಟರಾಗಿದ್ದಾರೆ. ಅನಂತರ ಆಗಸ್ಟ್ ತಿಂಗಳಿನಲ್ಲಿ ಮತ್ತೊಂದು ವಿಶೇಷ ಕಾರ್ಯಕ್ರಮ ಜರುಗಿತು. ಅದೇನೆಂದರೆ 1924ರಲ್ಲಿ ಶ್ರೀ ಬನಶಂಕರಿ ದೇವಸ್ಥಾನ ಪ್ರತಿಷ್ಠಾಪನೆಯಲ್ಲಿ ಯಾರು ಉಪಸ್ಥಿತರಿದ್ದ ಪ್ರಮುಖ ದೇವಪ್ಪ ನಾಗಪ್ಪ ಕಾರ್ಗಿಯವರು ಒಬ್ಬರಾಗಿದ್ದರು. ಅವರ ಕುಟುಂಬದಲ್ಲಿ ಅವರ ಮುಂದಿನ ತಲೆಮಾರಿನ ನಾಗಪ್ಪ ಮಲ್ಲೇಶಪ್ಪ, ಈಗಿನ ರಾಮರಾವ್ ವರೆಗೆ ಸಮಾಜದ ಜೊತೆಗೆ ಬಾಂಧವ್ಯ ಮುಂದುವರಿಯಿತು. ಪೂರ್ವಜರ ಸವಿನೆನಪಿಗಾಗಿ ಸೇವಾರ್ಥವಾಗಿ ದೇವಪ್ಪ ಕಾರ್ಗಿಯವರ ಮರಿ ಮೊಮ್ಮಗನಾದ ಶ್ರೀ ರಾಮರಾವ್ ಮಲ್ಲೇಶಪ್ಪ ಕಾರ್ಗಿ ಅವರು ಪರಮ ಪೂಜ್ಯ ಶ್ರೀ ಶ್ರೀ ದಯಾನಂದಪುರಿ ಜಗದ್ಗುರುಗಳ ಸಲಹೆಯಂತೆ ಬೆಳ್ಳಿಯ ಶ್ರೀಚಕ್ರವನ್ನು ಶಾಸ್ತ್ರೋಕ್ತವಾಗಿ ಅವರ ಮಾರ್ಗದರ್ಶನದಲ್ಲಿ ನಿರ್ಮಿಸಿ ಧಾರ್ಮಿಕ ವಿಧಿವಿಧಾನಗಳಿಂದ ದಿನಾಂಕ 29 ಮತ್ತು 30 ಆಗಸ್ಟ್ ತಿಂಗಳಲ್ಲಿ 2 ದಿನಗಳ ಸಂಭ್ರಮದ ಕಾರ್ಯಕ್ರಮದಿಂದ ದೇವಿಯ ಗರ್ಭಗೃಹ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿದರು. ಆಗಸ್ಟ್ ನಂತರ ಪ್ರತಿ ವರ್ಷದಂತೆ ನಿಯಮಿತವಾಗಿ ಆಚರಿಸುತ್ತಾ ಬಂದ ಗಣೇಶ ಚತುರ್ಥಿ, ನವರಾತ್ರಿ ಉತ್ಸವ ಮುಖ್ಯ ಸಂಘ ಮಹಾಮಂಡಳ ಜಯಂತಿ ಅವರ ಜೀವನ ಮಹರ್ಷಿ ಜಯಂತಿ ಈ ಕಾರ್ಯಕ್ರಮವನ್ನು ನವೆಂಬರ್ವರೆಗೆ ನಡೆದವು. ಡಿಸೆಂಬರ್ ತಿಂಗಳಿನಲ್ಲಿ ದೇವಸ್ಥಾನದ ವಿಶೇಷವಾಗಿ ಶ್ರೀ ಶಂಕರಿ ಪೂಜೆ, ಲಲಿತ ಸಹಸ್ರನಾಮಾವಳಿ ಪಠಣ, ರಾಜಸ್ಥಾನದ ಶಾಕಂಬರಿ ದೇವಸ್ಥಾನಕ್ಕೆ ದನದ ಹುಣ್ಣಿಮೆ ಜಾತ್ರೆಯ ಸಲುವಾಗಿ ಬೀದಿ ಸುತ್ತ ಸಿದ್ಧಪಡಿಸುವ ಕಾರ್ಯಕ್ರಮ ನಡೆಯಿತು. ಜನವರಿ ತಿಂಗಳಲ್ಲಿ ಬಾದಾಮಿ ಬನಶಂಕರಿ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಉಪ್ಪಾರ ಬೀದಿ ದೇವಾಂಗ ಕುಟುಂಬಗಳಿಂದ ಮಂಗಲವಾದ್ಯ ಸಮೇತ ಶೋಭಾಯಾತ್ರೆಗಳೊಂದಿಗೆ ಪ್ರತ್ಯೇಕವಾಗಿ ಆಗಮಿಸಿ ದೇವಿಯ ಉಡಿ ತುಂಬುವ ಕಾರ್ಯಕ್ರಮವನ್ನು ಜರುಗಿಸಿದರು. ಫೆಬ್ರವರಿಯಲ್ಲಿ ಯಥಾ ಪ್ರಕಾರ ಭಾರತ ಹುಣ್ಣಿಮೆಯ ವಾರ್ಷಿಕ ಶ್ರೀ ಬನಶಂಕರಿ ಮಕ್ಕಳ ಕನ್ಯಾ ಪೂಜೆ, ಮಕ್ಕಳ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಏಪ್ರಿಲ್ ತಿಂಗಳಿನಲ್ಲಿ ಶ್ರೀ ದಾಸಮಂಡಲದ ಆಗಮನವನ್ನು ಜಯಂತಿ ಉಪ್ಪಾರ ಬೀದಿ ಬಳಗದಿಂದ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಈಗ ಮೇ ತಿಂಗಳಿನಲ್ಲಿ ಬನಶಂಕರಿ ದೇವಿ ಪ್ರತಿಷ್ಠಾಪನೆಯ ಶತಮಾನೋತ್ಸವ ಸಮಾರಂಭ ಹಾಗೂ ಕಾರ್ಯಕ್ರಮದಲ್ಲಿ ದಿನಾಂಕ 6, 5 ಮತ್ತು 7/5 ಈ ಶುಭ ಪ್ರಸಂಗದಲ್ಲಿ 110ನೇ ವರ್ಷ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಾವು ನೀವು ಪಾಲ್ಗೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಒಂದು ವರ್ಷದಿಂದ ಆರಂಭದಲ್ಲಿ ಯಶಸ್ವಿಯಾಗಲು ತಮ್ಮೆಲ್ಲರ ಸಹಕಾರದಿಂದ ಸಾಧ್ಯವಾಗಿದೆ. ಇದರಲ್ಲಿ ಪ್ರಮುಖವಾಗಿ ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರಾದ ಟಿ ಬಂದೋಣಿ ಹಾಗೂ ಅವರ ಎಲ್ಲ ನಿರ್ದೇಶಕರು, ದೇವಾಂಗ ಯುವ ಸಾಹಿತ್ಯ ಸಾಂಸ್ಕೃತಿಕ ಸಂಘದ ಎಲ್ಲ ಸದಸ್ಯರು, ಶಾಕಂಬರಿ ಬಳಗ, ದೇವರ ಆಂಜನೇಯ ಬಳಗ, ಚೆನ್ನಮ್ಮ ಯುವಕ ಸಂಘದ ಸದಸ್ಯರು, ವಿಶೇಷವಾಗಿ ತುಂಬ ಆಸಕ್ತಿ ವಹಿಸಿ ಪರಿಶ್ರಮಪಟ್ಟ ಮಹಿಳಾ ಬಳಗದ ಎಲ್ಲ ಸದಸ್ಯರು, ಇವರೆಲ್ಲರೂ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಅದರಂತೆ ಒಂದು ವರ್ಷದ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಪರಮ ಪೂಜ್ಯ ಶ್ರೀ ದಯಾನಂದ ಪುರಿ ಜಗದ್ಗುರುಗಳ ಹಾಗೂ ಕಳಸಾರೋಹಣ ನೆರವೇರಿಸಿದ ಕವಲಗಿರಿಯ ಶಿವಾನಂದ ಮತ್ತು ಸರಸ್ವತಿ ಸ್ವಾಮಿಗಳ ಮೂಲಕ ಸಮಾಜದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು, ಧನ್ಯವಾದಗಳನ್ನು ಹೇಳುವ ಮೂಲಕ ಸಮಾರಂಭ ನಿರಂತರವಾಗಿ ಒಂದು ವರ್ಷದವರೆಗೆ ಈ ಥರ ಆಚರಣೆ ಮಾಡ್ತೇವೆ ಅಂತ ಗುರುಗಳ ಆದೇಶವನ್ನು ಕೊಟ್ಟಿದ್ದರು. ಅದರಂತೆ ಸಾಕು ಇವತ್ತರ ಮಟ್ಟಿಗೆ ಕೆಲವು ತಿಂಗಳು ಗ್ಯಾಪ್ ಆದರೂ ಸಹ ಇವತ್ತಿನವರೆಗೂ ಅದನ್ನು ನಡೆಸಿಕೊಂಡು ಬಂದಿದ್ದೇವೆ. ಅದಕ್ಕೆ ನಮಗೆ ಸಮಾಜ ಪ್ರಮುಖರು ಸಹಕಾರ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಕೆಲವು ನಾವು ಮೊದಲನೇ ಹಂತದಲ್ಲಿ ಹಿರಿಯ ಕಾರ್ಯಕರ್ತರಿಗೆ, ಅತಿ ಹಿರಿಯ ಪದ ಮುಖಂಡರಿಗೆ, ಅಂದರೆ ಆ ದೇವಾಂಗ ಸಂಘದಲ್ಲಿ, ಅಂದರೆ ನಮ್ಮ ದೈವದಲ್ಲಿ ಯಾರು ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕರು, ಚೇರ್ಮನ್.
ಸನ್ಮಾನ ಸಮಾರಂಭವನ್ನು ಏರ್ಪಾಡು ಮಾಡಿದ್ದೀವಿ. ಅದರಲ್ಲಿ ಇನ್ನೂ ಕೆಲವು ಜನರು ಉಳಿಕೊಂಡಿದ್ದಾರೆ. ಸುಮಾರು 20-25ಕ್ಕೂ ಹೆಚ್ಚು ಹಳೆಯ ಕಾರ್ಯಕರ್ತ, ಹಳೆಯ ಅಧಿಕಾರಿ, ಪದಾಧಿಕಾರಿಗಳು ಉಳ್ಕೊಂಡಿದ್ದಾರೆ. ಆ ಕುಟುಂಬಸ್ಥರನ್ನ ಹಾಗೂ ಈಗ ಚಾಲ್ತಿಯಲ್ಲಿರ್ತಕ್ಕಂತಹ ಆಡಳಿತ ಮಂಡಳಿಯ ನಿರ್ದೇಶಕರನ್ನ, ಕೆಲವು ಮಹಿಳೆಯರನ್ನ ಸನ್ಮಾನಿಸಿ ಸಮಾಜವನ್ನು ಗೌರವಿಸುವಂತಹ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮವನ್ನು ಈ ರೀತಿಯಾಗಿ ಕಾರ್ಯಕ್ರಮ ಮುಂದುವರಿಸ್ತದೆ. ಇನ್ನೊಂದು ಮಾತು ನಾನು ಆಗಲೇ ತಮಗೆ ಹೇಳಿದೆ, 1890 ಮತ್ತು 1904ರಿಂದ ಈ ಹಂಪಿ ಹೇಮಕೂಟದ ಏನು ಒಂದು ಜಗದ್ಗುರು ಪೀಠ ಇದೆ, ಅದು ಕಂಪ್ಲಿ ಮಠಕ್ಕೆ ಸಂಬಂಧಪಟ್ಟದ್ದು. ಈ ಕಂಪ್ಲಿ ಮಠದಲ್ಲಿ ಯಾರು ಮಠಸ್ಥರು ಉತ್ತರಾಧಿಕಾರಿಯಾಗಿ ಗಾಯತ್ರಿ ಪೀಠಕ್ಕೆ ಬರ್ತಾರೋ ಅವರು ಜಗದ್ಗುರು ಆಗ್ತಾರೆ. ಹೀಗಾಗಿ ಹಂಪೆ ಹೇಮಕೂಟ ಗಾಯತ್ರಿ ಪೀಠಕ್ಕೆ ಕಂಪ್ಲಿ ಮಠದ ಸ್ವಾಮಿಗಳೇ ಯಾವತ್ತೂ ನಿರಂತರವಾಗಿ ಇಲ್ಲಿಯವರೆಗೆ ಆಯ್ಕೆ ಶತಮಾನಗಳಿಂದ ನಡ್ಕೊಂಡು ಬಂದರೆ, ಹಿಂದೂ ಕೂಡ ಅದೇ ರೀತಿ ನಡ್ಕೊಂಡು ಬಂದಿತ್ತು. ಆ ಒಂದು ಕಂಪ್ಲಿ ಮಠದ ಜೊತೆಗೆ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ನಮ್ಮ ಬೆಳಗಾವಿಯ ಹೊಸಳ್ಳಿ ದೇವಾಂಗ ಸಮಾಜದವರ ಬಾಂಧವ್ಯ ಹೇಗೆ ಅದು ಅವರ ಲಿಂಗಪ್ಪ ಬೆಟಗೇರಿಯವರನ್ನೆಲ್ಲ ವಹಿಸಿ ನಿರ್ವಹಿಸಿ ಕೆಲಸವನ್ನು ಸಾಧನೆ ಮಾಡಿ ಸಮಾಜವನ್ನು ಕಟ್ಟಿ ದೇವಸ್ಥಾನವನ್ನು ಕಟ್ಟಿ ಒಂದು ರೂಪಕ್ಕೆ ತಂದು ಬಂದರು. ಆ ಒಂದು ಬಾಂಧವ್ಯಗಳನ್ನು ಇವತ್ತುವರೆಗೂ ನಾವು ಹಂಪಿ ಹೇಮಕೂಟ ಜಗದ್ಗುರು ಅಂತ ಹೇಳಿದ್ವಿ. ಆದರೂ ಅವರು ಕಂಪ್ಲಿ ಮಠದಿಂದ ಹಂಪಿ ಹೇಮಕೂಟಕ್ಕೆ ಬಂದಂಥವ್ರು. ಆ ರೀತಿಯಾಗಿ ಕಂಪ್ಲಿ ಮಠಕ್ಕೂ ಹಂಪೆ ಮಠಕ್ಕೂ ಶತಶತಮಾನಗಳಿಂದಲೂ ನಮ್ಮದು ಅವಿನಾಭಾವ ಸಂಬಂಧ ಅನ್ನತಕ್ಕದ್ದು ಮುಂದುವರೆದಿದೆ. ಅದನ್ನು ಇವತ್ತು ಗುರುಗಳು ನಾನು ಮುಂದೆ ಮಾತಾಡ್ತೀನಿ, ಬೆಳಗ್ಗೆ ಭಾಳ ಪ್ರಸಂಗದಲ್ಲಿ ಹೇಳಿದರು, ಇಲ್ಲ ಆ ಬಗ್ಗೆ ನಾನು ಹೆಚ್ಚಿನ ಸಂಬಂಧ ಬೇಡ ಮಾತಾಡ್ತೀನಿ, ಇದು ನಮಗೆ ಸುಮ್ಮನೆ ನಾವೆಲ್ಲರೂ ಕರ್ಕೊಂಡು ಹೋಗ್ತೀವಿ ಹಾಗೆ ಆಗಲ್ಲ. ಇದು ಈ ಹೊಸಳ್ಳಿ ಸಮಾಜ ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಬಹಳ ಒಂದು ಅಭಿಮಾನದಿಂದ ಹೇಳಿದೆ. ಅದಕ್ಕೆ ಯಾವತ್ತೂ ಆ ಒಂದು ಸಂಬಂಧವನ್ನು ಸಮಾಜ ಬಾಂಧವರು ಮುಂದಿನವರು ಉಳಿಸ್ಕೊಂಡು ಹೋಗ್ಬೇಕು. ಯಾಕಂದರೆ ಹೊಸ ಪೀಳಿಗೆ, ಹೊಸ ವಾತಾವರಣ, ಇದರಲ್ಲಿ ಹಳೆಯದನ್ನು ಮರೆತು ಬಿಡ್ತಾರೆ, ಸಂಸ್ಕಾರಗಳನ್ನು ಮರೆತು ಬಿಡ್ತಾರೆ, ಧಾರ್ಮಿಕ ಆಚರಣೆಗಳನ್ನು ಮರೆತು ಬಿಡ್ತಾರೆ. ಇವತ್ತು ಕೆಲವೊಂದು ಸ್ವಲ್ಪ ಮನಸ್ಸು ಬೇಜಾರಾಗಿ ಒಂದು ನೆನೆಸ್ಕೊಂಡ್ರು ನಗುದು ಬರುತ್ತೆ. ಯಾಕೆ ನಗುದು ಅಂದ್ರೆ ಉತ್ಸಾಹದ ಬದಲು ಏನೇನೋ ಮಾಡಕ್ಕೆ ಹೋಗ್ತೀವಿ ನಾವು. ನಾವು ಹೌಸ್ನ್ಯಾಗ ಏನೇನೋ ಮಾಡಕ್ಕೆ ಹೋಗ್ತೀವಿ. ನಾವೇನೋ ಒಂದು ದೇವಸ್ಥಾನವನ್ನ, ಗರ್ಭಗೃಹವನ್ನ, ದೇವಿ ಮೂರ್ತಿಯನ್ನ ಒಂದು ಪಾವಿತ್ರ್ಯ ಭಾವನೆ ಮಾಡಿ ಅದನ್ನ ಅನೇಕ ಹೋಮ ಹವನಗಳನ್ನು ಮಾಡಿದ್ರು. ಮಲ್ಲೇಶ್ವರ ಶಾಸ್ತ್ರಿಗಳು ಕರ್ಕೊಂಡ್ಬಂದು ನಮ್ಮ ಒಂದು ಇವ್ರು ಅದ್ರ ಪರಿಶ್ರಮ ಏನಂತ ಅನ್ನೋದನ್ನು ನಾವೆಲ್ಲ ಬರ್ತದೆ ಇಡೀ ಏನು ಹೋದ ವರ್ಷ ಅದು ಆ ಸಮಾರಂಭ ಮಾಡಬೇಕಂತ ಏನು ಪರಿಶ್ರಮ ನಾಗಭೂಷಣವರು ಮಾಡ್ಯಾರ ಅವ್ರಿಗೆ ಗೊತ್ತು. ಅವಾಗ ಪಾವಿತ್ರ್ಯತೆ ಬಂತು, ಎಂತೆಂಥ ವನಸ್ಪತಿಗಳನ್ನ ತರಿಸಿ ಎಲ್ಲ ಕಷ್ಟಪಟ್ಟು ಮಾಡಿದರು. ಈಗೂ ಕೂಡ ಬಿಡಲಿಲ್ಲ ಅವರು. ಈಗೂ ಕೂಡ ಮಾಡಬೇಕಂತ ಅದನ್ನ ಇಲ್ಲಿ ನಮ್ಮ ಪೌರೋಹಿತ್ಯದಿಂದ ಮಾಡಿಸಿದ್ರು. ಇವೆಲ್ಲ ನಡೀತಕ್ಕಂಥವು. ಅವು ನಮ್ಮ ಧಾರ್ಮಿಕ ವಿಧಾನಗಳು, ನಮ್ಮ ಸಂಸ್ಕಾರಗಳು. ಅದನ್ನು ಬಿಟ್ಟು ನಾವು ಆಧುನಿಕವಾಗಿ ಏನು ಮಾಡಕ್ಕೆ ಹೋಗ್ಬಾರ್ದು. ಗರ್ಭಗೃಹದಾಗ ಗರ್ಭಗೃಹಗಳು ಏನದಾವು, ತಾಯಿ ಬನಶಂಕರಿ ಅಲ್ಲಿದ್ದಾಳ, ಶ್ರೀಚಕ್ರದ ಜೊತೆಗಿದ್ದಾಳ. ಅದನ್ನ ಮಾಡ್ರಿ ನೀವು ಗರ್ಭಗುಡಿಗೆ ನಾವು ಒಳಗೆ ಹೋಗಂತ ನಾವು ಪ್ರಯತ್ನ ಮಾಡಬೇಡ್ರಿ. ಹೊರಗಿನಿಂದಲೇ ನೀವು ಏನು ನಿಮ್ಮ ಭಕ್ತಿಯಿಂದ ನಮಸ್ಕಾರ ಮಾಡ್ರಿ, ನೀರು ಬೇಡ್ತೀರಿ, ಏನೂ ಮಾಡಬೇಡ್ರಿ. ಯಾಕಂದ್ರೆ ಈಗ ಶಂಕರಿ ಪೂಜೆ ಒಂದು ವರ್ಷ ಹಿಂದೆ ಮಾಡಕತ್ತ ದೇವಿನೇ ನೀವು ಎಲ್ಲ ಪೂಜೆಗಳು ಮಾಡ್ತಾ ಇದ್ದೀರಿ. ದೇವಿ ನೀವೇನು ಒಂದು ಸಂಕಲ್ಪ ಮಾಡ್ತಾರೆ, ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡ್ತಕ್ಕಂಥ ಒಂದು ಶಕ್ತಿ ಆ ದೇವಿಗೆ ನೀವು ಕೊಟ್ಟಾಳ. ಅದಕ್ಕೆ ಅಲ್ಲಿ ಹೋಗಿ ಅದನ್ನ ಮುಟ್ಟಿ ಅದನ್ನ ಅಪವಿತ್ರ ಮಾಡೋದು ಧಕ್ಕೆ ತರಬೇಡ್ರಿ. ತರಕಾರಿ ಪೂಜೆ ಮಾಡ್ಕೋತೀವಿ ನಾವು, ಅದು ಬಿಟ್ಟು ಅದನ್ನ ಪವಿತ್ರವಾಗಿ ಉಳಿಲಿ, ಆ ದೇವಿ ತೇಜಸ್ ಹಾಗೇ ಉಳಿಲಿ, ಆ ದೇವಿಯ ಪ್ರಕಾಶ, ದಿವ್ಯ ಪ್ರಕಾಶ ನಮ್ಮ ಮೇಲೆ ಇರಲಿ. ಅದನ್ನ ಇದನ್ನ ಯಾರು ನಾವು ಕಲಿಸ್ಬೇಕಾಗಿಲ್ಲ. ನಾವು ಅನುಭವದಿಂದ ನಮ್ಮದಿರೋದು ಬಿಟ್ಟು ಸಾಮಾನ್ಯವಾಗಿ ಅದನ್ನು ನಾವು ತಿಳ್ಕೊಂಡು ನಾವು ದೇವಿಯ ಆರಾಧನೆ ಮಾಡೋಣ. ದೇವಿ ಯಾವತ್ತು ನಿಮ್ಮನ್ನು ನಮ್ಮನ್ನು ಎಲ್ಲರನ್ನೂ ಕಾಪಾಡ್ತಾಳೆ. ಆ ಒಂದು ಭಕ್ತಿ ಭಾವದಿಂದ ನಾವು ಮುಂದೆ ಹೋಗೋಣ. ಈಗ ಮುಂದೆ ನಡೀತಿರ್ತಕ್ಕಂಥ ಕಾರ್ಯಕ್ರಮಗಳು ಯಶಸ್ಸಾಗಿ ನಡೀಲಿ ಮತ್ತು ಈ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಆಡಳಿತ ಮಂಡಳಿಯವರು ಒಂದು ವರ್ಷದಿಂದ ಏನೊಂದು ಸಂಕಲ್ಪ ಮಾಡಿದ್ರು ಅದನ್ನು ಇಲ್ಲಿಯವರೆಗೆ ನೆರವೇರಿಸಿದ್ದಾರೆ. ಪ್ರಮಾಣ ಹೆಚ್ಚಿರ್ಬೋದು, ಕಮ್ಮಿ ಇರ್ಬೋದು, ಅದೇನಿಲ್ಲ. ಧಾರ್ಮಿಕ ವಿಧಾನಗಳು ಏನು ಮಾಡಬೇಕಾಗಿತ್ತು, ಧಾರ್ಮಿಕ ವಿಧಾನಗಳನ್ನು ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿದ್ದಾರೆ. ಅದಕ್ಕೆ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆ ಕಮಿಟಿಯವರಿಗೂ ನಾನು ಬಹಳ ಅಭಿನಂದನೆ ಮಾಡ್ಕೊಂಡು ನಾನು ಕೊಡ್ತೀನಿ. ಇನ್ನು ಮುಂದಿನ ಕಾರ್ಯಕ್ರಮ ತಾವು ಮುಂದುವರಿಬೋದು ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು.
ಧನ್ಯವಾದಗಳು ಶಂಕರ ಮಾಮಾ ಬುಚಡಿ ಅವರಿಗೆ. ನೋಡಿ, ಸಮಾಜ ಅವರು ಹೇಳಿದ ಪ್ರಕಾರ 18ನೇ ಶತಮಾನದಿಂದಲೂ ನಾವು ಈ ಗುಡಿ ಇರೋಕ್ಕಿಂತ ಮುಂಚೆನೂ ನಮ್ಮ ಈ ಗುಡಿಗೆ ಸಂಬಂಧಪಟ್ಟ ಹಿರಿಯರು ಅವಾಗ ಆಲ್ ಇಂಡಿಯಾ ದೇವಾಂಗ ಕಾನ್ಫರೆನ್ಸ್ದಾಗ ಭಾಗವಹಿಸಿದ್ದು ರೆಕಾರ್ಡ್ ಅದಾವ ಅವ್ರ ಕಡೆ. ಹೀಗಾಗಿ ಇದನ್ನ ಹಂಗ ಭಾಷೆ ಅಂತ ಹೇಳ್ತಲ್ಲ, ಅವರು ಪ್ರೂಫ್ ಸಹಿತ ಅದನ್ನ ರೆಕಾರ್ಡ್ ನನಗೆ ತೋರಿಸಿದ್ರು. ನಮ್ಮವರು ಯಾವ ಯಾವ ಟೈಮ್ದಾಗ ಎಲ್ಲೆಲ್ಲಿದ್ರು, ಈ ಸಮಾಜ ಕಟ್ಟಬೇಕಾದ್ರ ಈ ಸಮಾಜದ ಹಿರಿಯರು ಏನೇನು ಮಾಡಿದ್ರು ಅನ್ನುವಂಥದ್ದು ಅವರಿಗೆ ರೆಕಾರ್ಡ್ ಮುಖಾಂತರ ಅವರು ಸಂಶೋಧನೆ ಮಾಡಿದ್ದೈತೆ. ಹೀಗಾಗಿ ಅವರಿಗೆ ದೇವಾಂಗ ಸಮಾಜ, ಉಪ್ಪಾರಗಲ್ಲಿ ದೇವಾಂಗ ಸಮಾಜ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.